ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ಹರಿಹರದಲ್ಲಿರುವಂತಹ ರೈಲ್ವೆ ಸ್ಟೇಷನ್ನ ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ತಿಳಿತಾ ಹೋಗೋಣ. ಇದೇನಪ್ಪ, ಎಲ್ಲೂ ಇಲ್ಲದೇ ಇರೋ ಈ ರೈಲ್ವೆ ಸ್ಟೇಷನಲ್ಲಿ ಅಂಥದ್ದೇನಿದೆ ಸ್ಪೆಷಲ್ ಅಂತ ಕೇಳೋದಾದರೆ, ಅಂಥದ್ದೇನು ಸ್ಪೆಷಲ್ ಇಲ್ಲ, ಬಟ್ ನಮ್ಮೂರಲ್ವ, ಹಾಗಾಗಿ ಈ ರೈಲ್ವೆ ಸ್ಟೇಷನ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ, ತಿಳಿಸೋಣ ಅನ್ನೋ ಉದ್ದೇಶ ಅಷ್ಟೆ. ಇನ್ನು ಇಲ್ಲಿ ಪ್ರಯಾಣಿಸುವಂತಹ ಪ್ರಯಾಣಿಕರಿಗೆ ಆಗುವಂತಹ ಒಂದು ಉಪಯೋಗ ಏನು ಅಂತ ಅಂದರೆ, ಈ ರೈಲ್ವೆ ಸ್ಟೇಷನ್ನಿಂದ ಇಲ್ಲಿನ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ಗೆ ಕೇವಲ 500 ಮೀಟರ್ಸ್ ಅಷ್ಟೇ ದೂರ ಇರೋದು. ಹರಿಹರ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಹಿಂದೆಯೇ ಈ ರೈಲ್ವೆ ಸ್ಟೇಷನ್ ಇರೋದು. ಇದು ಒಂದು ವಿಶೇಷ ಅಂತ ಹೇಳ್ಬೋದು ಈ ಹರಿಹರ ರೈಲ್ವೆ ಸ್ಟೇಷನ್ನಲ್ಲಿ. ಇನ್ನು ಹರಿಹರ ರೈಲ್ವೆ ಸ್ಟೇಷನನ್ನು ದಾವಣಗೆರೆ ಡಿಸ್ಟಿಕಲ್ಲೇ ಮೇನ್ ರೈಲ್ವೆ ಸ್ಟೇಷನ್ ಅಂತ ಹೇಳಿ ಕರೀತಾರೆ. ಇದ್ರ ಕೋಡ್ ಬಂದುಬಿಟ್ಟು HRR. ಇದು 5 ಟ್ರ್ಯಾಕು ಮತ್ತು 3 ಪ್ಲಾಟ್ಫಾರ್ಮ್ನ ಹೊಂದಿದೆ. ಇನ್ನು ಹರಿಹರ ಮೇಜರ್ ಸಿಟೀಸ್ ಜೊತೆ ಕನೆಕ್ಷನನ್ನು ಹೊಂದಿದೆ. ಅವು ಯಾವ್ಯಾವು ಅಂತಂದರೆ ನ್ಯೂ ದಿಲ್ಲಿ, ಮುಂಬೈ, ಬೆಂಗಳೂರು, ಪುಣೆ, ಹುಬ್ಬಳ್ಳಿ, ಬಳ್ಳಾರಿ ಮತ್ತು ಚೆನ್ನೈ. ಇಲ್ಲಿಗೆ ರೆಗ್ಯುಲರ್ ಆಗಿ ಟ್ರೈನ್ಸ್ಗಳೆಲ್ಲ ಇರುತ್ತೆ. ಹಾಗಾಗಿ ಇದ್ರ ಜೊತೆ ಒಳ್ಳೆ ಕನೆಕ್ಷನನ್ನು ಕೂಡ ಹೊಂದಿದೆ. ಇನ್ನು ಈ ಹರಿಹರ ರೈಲ್ವೆ ಸ್ಟೇಷನಲ್ಲಿ ವರ್ಕ್ ಪ್ರೋಗ್ರೆಸ್ಸಲ್ಲಿದೆ. ಈಗ ರೀಸೆಂಟಾಗಿ ಅಮೃತ್ ಭಾರತ್ ಸ್ಟೇಷನ್ ಯೋಜನೆಯಡಿ ಈ ರೈಲ್ವೆ ನಿಲ್ದಾಣವನ್ನು ಮರುನಿರ್ಮಾಣ ಮಾಡಬೇಕು ಅಂತ ಹೇಳಿ ಕಾಮಗಾರಿಯನ್ನು ಕೈಗೊಂಡಿದ್ದಾರೆ. ಇದನ್ನು 9 ತಿಂಗಳಲ್ಲೇ ಪೂರ್ಣಗೊಳಿಸ್ತೀವಿ ಮತ್ತು ಉದ್ಘಾಟನೆಯನ್ನು ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ ಸಂಸದ GM Siddeshwara ಅವರು. ನೋಡೋಣ ಎಷ್ಟು ದಿನದಲ್ಲಿ ಆಗುತ್ತೆ ಅನ್ನೋದನ್ನು ನೋಡೋಣ. ಮತ್ತು ಇದಕ್ಕೆ 25.20 ಕೋಟಿ ಏನು ಖರ್ಚಾಗುತ್ತೆ ಅಂತ ಹೇಳ್ತಾರೆ. ಅದು ಒಳ್ಳೊಳ್ಳೆ ಸೌಲಭ್ಯಗಳನ್ನು ಹೊಂದಿ ಅದನ್ನು ಮರುನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ಹಳೆ ಬಿಲ್ಡಿಂಗ್ ಎಲ್ಲ ರೈಲ್ವೆ ಸ್ಟೇಷನ್ ಇತ್ತಲ್ವ, ಅದನ್ನೆಲ್ಲ ಬೀಳಿಸ್ಬಿಟ್ಟು ಹೊಸದಾಗಿ ಇದನ್ನು ಕಟ್ಟಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿಬಿಟ್ಟು ಕಟ್ತಾ ಇದ್ದಾರೆ. ಈಗ ಆಲ್ರೆಡಿ ಅರ್ಧ ಆಗಿದೆ. ಸೌಲಭ್ಯಗಳು ಅಂತ ಅಂದ್ರಲ್ವ, ಇನ್ನು ಏನೇನು ಸೌಲಭ್ಯಗಳು ಇಟ್ಟು ಇದನ್ನು ನಿರ್ಮಾಣ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು 12 ಸೆಂಟಿಮೀಟ್ರ್ ಅಗಲದ್ದು ಒಂದು ಪಾದಚಾರಿಗಳು ಓಡಾಡಲಿಕ್ಕೆ ಅಂತ ಹೇಳಿ ಒಂದು ಮೇಲ್ಸೇತುವೆಯನ್ನು ಕಟ್ತಾರಂತೆ, ಒಂದು ಎಸ್ಕಲೇಟರ್ನ ಹಾಕ್ತಾರಂತೆ, ಒಂದು lift, platform shelter, granite flooring ಮತ್ತು ಒಂದು ವೇಟಿಂಗ್ ಹಾಲ್ಗಳನ್ನ ಸ್ವಲ್ಪ ಹಾಕ್ತಾರಂತೆ. ವೇಟಿಂಗ್ ಹಾಲ್ ಆಲ್ರೆಡಿ ಒಂದು ವುಮೆನಿಗೆ ಒಂದು ಮೆನ್ನಿಗೆ ಅಂತ ಇದೆ, ಬಟ್ ಜಾಸ್ತಿ ವೇಟಿಂಗ್ ಹಾಲ್ಗಳನ್ನು ಮಾಡ್ತಾರೆ ಅಂತ ಹೇಳಿದ್ದಾರೆ. ಇದೆಲ್ಲ ಆದಮೇಲೆ ಕಂಪ್ಲೀಟಾಗಿ ರೈಲ್ವೆ ಸ್ಟೇಷನ್ ನಿರ್ಮಾಣ ಆದಮೇಲೆ ಇಲ್ಲಿದೊಂದು ವಿಡಿಯೋ ಮಾಡ್ತೀನಿ. ಇನ್ನು ಈ ಮಳೆಗಾಲದಲ್ಲಿ ಮತ್ತು ಬೇಸಿಗೆಯಲ್ಲಿ ಜನಕ್ಕೆ ಈ ಮಳೆಗಾಲದಲ್ಲೆಲ್ಲ ಟ್ರೈನಲ್ಲಿ ಹತ್ತಿ ಹೋಗಲಿಕ್ಕೆ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಪ್ಲ್ಯಾಟ್ಫಾರ್ಮ್ನಲ್ಲಿರುವಂತಹ ಶೆಲ್ಟ್ರ್ಗಳನ್ನು, ಈಗೇನು ಶೆಲ್ಟ್ರ್ ಸ್ವಲ್ಪ ಸ್ವಲ್ಪ ಇತ್ತಲ್ವ, ಅದನ್ನು ಪೂರ್ಣವಾಗಿ ಉದ್ದಕ್ಕೂ ಹಾಕಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ದಾರೆ. ಮತ್ತು ಇಲ್ಲಿ ತುಂಬ ಜನನ ಕಂಟ್ರೋಲ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಪ್ಲ್ಯಾಟ್ಫಾರ್ಮ್ 5 ಮೀಟ್ರ್ ಇತ್ತು ಫಸ್ಟಿಗೆ, ಅದನ್ನು ಇವಾಗ 15 ಮೀಟ್ರ್ ಅಗಲ ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ದಾರೆ ಮತ್ತು ಮಾಡ್ತಾ ಇದ್ದಾರೆ ಕೂಡ.
ಇನ್ನು ಈ ದಾವಣಗೆರೆ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ತುಂಬಾ ಅಭಿವೃದ್ಧಿಯಾಗಿದೆ. ಈ ಹೊಸಪೇಟೆ, ಕೊಟ್ಟೂರು, ದಾವಣಗೆರೆ ಈ ಮಾರ್ಗವಾಗಿ ರೈಲ್ವೆ ಪ್ರಾರಂಭ ಆಗಿದ್ದು, ಇನ್ನು ದಾವಣಗೆರೆ, ಹರಿಹರ, ಹುಬ್ಬಳ್ಳಿ ಮಾರ್ಗದಲ್ಲಿ ದ್ವಿಪಥ ಅಂದರೆ ಎರಡು ಪಥಗಳ ವಿದ್ಯುತ್ಕರಣವನ್ನು ಕಂಪ್ಲೀಟಾಗಿ ಮಾಡಿ ಮುಗಿಸಿದ್ದಾರೆ. ಇನ್ನು ಈ ಹರಿಹರ ರೈಲ್ವೆ ಸ್ಟೇಷನಿಂದ ನಾವು ರಾಣೆಬೆನ್ನೂರಿಗೆ ಹೋಗುವಂತಹ ಮಾರ್ಗದಲ್ಲಿ ಒಂದು ಈ ಹರಿಹರದ್ದೇ ಒಂದು ತುಂಗಭದ್ರಾ ನದಿ ಸಿಗುತ್ತೆ. ಈ ತುಂಗಭದ್ರಾ ನದಿ ಮೇಲೆ ರೈಲ್ವೆ ಬ್ರಿಡ್ಜನ್ನು ಹಾಕಿದ್ದಾರೆ. ಅಲ್ಲಿ ಹೋಗುವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ವ್ಯೂ ಮಾತ್ರ. ಹರಿಹರ ರೈಲ್ವೆ ಸ್ಟೇಷನ್ ಮೊದಲಿಗೂ ಕೂಡ ತುಂಬಾ ಚೆನ್ನಾಗಿತ್ತು. ಇಲ್ಲಿ ವೇಟಿಂಗ್ ಹಾಲ್ ಆಗಿರ್ಬೋದು, ಗಂಡು ಮಕ್ಳಿಗಾಗಿರಲಿ ಹೆಣ್ಮಕ್ಳಿಗಾಗಿರಲಿ ವೇಟಿಂಗ್ ಹಾಲು, ಅಲ್ಲೇ ರೈಲ್ವೆ ಪೊಲೀಸ್ ಸ್ಟೇಷನ್ ಆಗಿರಲಿ, ಟಿಕೆಟ್ ಕೊಡೋ ಕೌಂಟ್ರ್ ಆಗಿರಲಿ, ಪ್ರತಿಯೊಂದು ತುಂಬಾ ಚೆನ್ನಾಗಿತ್ತು. ಬಟ್ ಇನ್ನೂ ಅಪ್ಡೇಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇದನ್ನು ಹೊಸದಾಗಿ ನಿರ್ಮಾಣವನ್ನು ಮಾಡ್ತಾ ಇದ್ದಾರೆ. ಅದು ಒಳ್ಳೆಯ ವಿಷಯನೇ. ಅಭಿವೃದ್ಧಿ ಆದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇಲ್ಲಿ ರೈಲ್ವೆ ಸ್ಟೇಷನ್ ಹತ್ರನೇ ಬಸ್ ಸ್ಟ್ಯಾಂಡ್ ಇರೋದು ಇಲ್ಲಿ ಜನಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಏನಕ್ಕೆ ಅಂದರೆ ಕಡಿಮೆ ಖರ್ಚಿನಲ್ಲಿ ಅತಿ ಬೇಗನೆ ಊರನ್ನು ಸೇರ್ಕೋಬೋದು. ಆ ಕಾರಣಕ್ಕೆ ರೈಲ್ವೆ ಸ್ಟೇಷನಲ್ಲಿ ತುಂಬ ಜನ ಇರ್ತಾರೆ ಹರಿಹರದಲ್ಲಿ. ಇನ್ನು ಬೇರೆ ಕಡೆ ಆದರೆ ಏನು ಮಾಡ್ತಾರೆ, ಅಲ್ಲಿಗೆ ಮತ್ತೆ ಆಟೋ ಚಾರ್ಜ್ ಕೊಡೋದು, ಮತ್ತು ಅಲ್ಲಿಂದ ಟ್ರೈನಿಗೆ ಹೋಗೋದು, ಇದನ್ನು ಮಾಡೋಕ್ಕಿಂತ ಬಸ್ಸಲ್ಲೇ ಹೋಗ್ಬಿಡೋಣ ಅಂತ ಹೇಳಿಬಿಟ್ಟು ಬಸ್ಸಲ್ಲೇ ಹೋಗ್ಬಿಡ್ತಾರೆ. ಆದರೆ ಇಲ್ಲಿ ಹಾಗಲ್ಲ, ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ದೂರ ನಡ್ಕೊಂಬಂದ್ರೇ ಸಾಕು, ರೈಲ್ವೆ ಸ್ಟೇಷನ್ ಸಿಗುತ್ತೆ. ಕಡಿಮೆ ಖರ್ಚಲ್ಲಿ ಊರನ್ನು ಬೇಗನೆ ಮುಟ್ಬೋದು ಅನ್ನೋ ಉದ್ದೇಶ ತುಂಬ ಒಳ್ಳೆಯದಾಗಿದೆ ಇಲ್ಲಿ. ಇಲ್ಲಿ ಎಂಟ್ರೆನ್ಸ್ ಹೋಗಲಿಕ್ಕೆ ಮತ್ತು ಒಳ ಹೋಗಲಿಕ್ಕೆ ಮತ್ತು ಹೊರ ಹೋಗಲಿಕ್ಕೆ ಒಂದೇ ಒಂದು ಡೋರ್ ಇತ್ತು. ಅದನ್ನು ಇವಾಗ ಡಿವೈಡ್ ಮಾಡಿ ಹೊರಗೆ ಹೋಗೋಕ್ಕೆ ಬೇರೆ, ಒಳಗೆ ಹೋಗೋಕ್ಕೆ ಬೇರೆ ಅಂತ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಹಾಗಾಗಿ ಎಂಟ್ರೆನ್ಸನ್ನು ಕ್ಲೋಸ್ ಮಾಡಿ ಸುತ್ಕೊಂಡು ಬರೋ ಥರ ಸದ್ಯದ ಮಟ್ಟಿಗೆ ಮಾಡಿದ್ದಾರೆ. ಇದೆಲ್ಲ ಕಂಪ್ಲೀಟಾಗಿ ಮುಗಿದ್ಮೇಲೆ ಖಂಡಿತವಾಗಿ ಕಂಪ್ಲೀಟಾಗಿ ವೀಡಿಯೋವನ್ನು ಮಾಡ್ತೀನಿ ಹೊಸ ರೈಲ್ವೆ ಸ್ಟೇಷನ್ ಹರಿಹರದ್ದು. ಅಲ್ಲಿ ತನಕ ವೇಟ್ ಮಾಡ್ತಾಯಿರಿ. Keep watching.